ಸಂಡೆ ಹಾಗೆ pi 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 pi
Hi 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 hi.
Finish ಪೋಖ್ರಿ juice ಎಲ್ಲ ಮಾಡ್ತಾರಲ್ಲ, ಅದರದ್ದು ನಮ್ಮದು ನ್ಯಾಚುರಲ್ ಆಗಿ ಒರಿಜಿನಲ್ ಪುನರ್ಪುಳಿ ಹಾಗೆ ತೋಟದಲ್ಲಿ ಉಂಟದ.
ನೋಡಿ ನೋಡಿ.
ಹೋಗಿ ಹುಲ್ಲು ತರೋದಾದ್ರೆ ಭಾರಿ ಕಷ್ಟ, ಲಾಂಗ್ ಹೋಗಬೇಕು. Hi guys, welcome back to my YouTube channel. ನಾನೀಗ ವ್ಲಾಗ್ ಮಾಡೋದು ವಿಶೇಷ ಅಂದರೆ, ಇವತ್ತು ನಮ್ಮ ತೋಟದಲ್ಲಿ ಈಗ ನಾನಿವತ್ತು ರಜೆ ಸಹ ಸಂಡೆ, ಹಾಗೆ ನಮ್ಮ ತೋಟದಲ್ಲಿ ಪುನರ್ಪುಳಿ ಕೊಯ್ಲಿಕ್ಕೆ ಉಂಟು. ಹಾಗೆ ನಾನು ನನ್ನ ಭಾವನವರೆಲ್ಲ ಭಾವನವರೆಲ್ಲ ಚೋಟ ಭಾವನವರೆಲ್ಲ ಹೋಗಿದ್ದಾರೆ. ಹಾಗೆ ಅವರೊಟ್ಟಿಗೆ ಈಗ ಅಲ್ಲಿ ಹೋಗಿ ಕೊಯ್ಯುವಂತ ಹಾಗೆ ನಾನು ಹೋಗ್ತಿದ್ದೇನೆ. ನಾನು ಅರ್ಧಕ್ಕೆ ಬಂದು ವಾಪಸ್ ಲಾಗ್ ಮಾಡು ಅಂತ ಹೇಳಿ ವಾಪಸ್ ಫೋನ್ ಇಟ್ಕೊಳ್ಳಿ ಇಟ್ಕೊಂಡು ಹೋಗ್ಲಿಕ್ಕೆ ಬಂದದ್ದು. ಹಾಗೆ ಈಗ ತೋಟದ ಹತ್ರ ಹೋಗ್ತಿದ್ದೇನೆ. ಹಾಗೆ ಈಗ ಭಾವನರಲ್ಲಿ ಗದ್ದೆಯಲ್ಲಿದ್ದೆ ನಾನು, ಈಗ ಲಾಗ್ ಮಾಡಲಿಕ್ಕೆ ಅಂತ ಫೋನಿಗೆ ಅಂತ ಬಂದದ್ದು. ಅಲ್ಲಿದ್ದಾರೆ ತೋಟದ ಹತ್ರ ಆಡ್ತಿದ್ದಾರೆ. ಅವರ ನಾವು ಮುಂಚೆ ಹೋಗಿ ಮತ್ತೆ ಒಟ್ಟಿಗೆ ಇದ್ವಿ. ಈಗ ಅಲ್ಲಿದ್ದ ತೋಟದ ಹತ್ರ ಇದ್ದಾರೆ, ಹತ್ರ ಹೋಗಿ ಬನ್ನಿ ಮಾತಾಡುವ. ಹೋಗ್ತಾರೆ, ಅಲ್ಲಿದ್ದಾರೆ ಗದ್ದೆಯಲ್ಲಿ ನೋಡಿ. Pi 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 pi.
Hi guys. Hi.
Hi hi hi. Chota ಭಾವನರು
Hi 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 hi.
Finish ಪೋಖ್ರಿ Shobha Manish, ಅದು ಭಾವನವರದ್ದು ಗ್ಯಾಂಗ್. ಹಾಗೆ ಮಕ್ಕಳನ್ನ ಹಿಡ್ಕೊಂಡು ಅದು ಪುನರ್ಪುಳಿ ಜ್ಯೂಸ್ ಎಲ್ಲ ಮಾಡ್ತಾರಲ್ಲ, ಅದರದ್ದು ನಮ್ಮದು ನ್ಯಾಚುರಲ್ ಆಗಿ ಒರಿಜಿನಲ್ ಪುನರ್ಪುಳಿ ಹಾಗೆ ತೋಟದಲ್ಲಿ ಉಂಟು. ಅದನ್ನು ಒಣಗಿಸಿ ಮತ್ತು ಅದನ್ನು ಜ್ಯೂಸ್ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ, ಮತ್ತೆ ಹೆಲ್ತಿಗೆಲ್ಲ ಒಳ್ಳೆದಂತೆ. ಹಾಗೆ ಪಿತ್ತಕ್ಕೆಲ್ಲ ಹಾಗೆ ಆ ತೋಟದಲ್ಲಿ ಆಗಿದೆ. ನಿನ್ನೆಲ್ಲ ಅಜ್ಜಿ ಮಾಡಿದ್ರು. ಹಾಗೆ ಈಗ ನಾವೆಲ್ಲ ಹೋಗ್ತಿದ್ದೇವೆ ನಮ್ಮದೇ ತೋಟದಲ್ಲಿ. ಮೆಲ್ಲ ಮೆಲ್ಲ ಎಲ್ಲ ಬೈ ಇದು ಭಾರಿ ಸರ್ ಹೋಯುವ ಮುಂಚೆದ್ದ ನಮ್ಮದೇ ತೋಟದಲ್ಲಿ ಉಂಟು ಪುನರ್ಪುಳಿ. ವಿನೀಶ್ ಗೌಡ, ಎಸ್ ಎಸ್ ಗೌಡ, ಮನೀಶ್ ಗೌಡ, keerthangowdauramal. ರೀಚ್ ಆಗ್ತಾ ಬಂದ್ವಿ. ಈಗ ಸ್ವಲ್ಪ ಇರೋದು ತೋಟಕ್ಕೆ ಹೋಗಿ ಅಲ್ಲಿ ಏನು ಕೊಯ್ದು ಸ್ವಲ್ಪ ಕೊಯ್ದಿದ್ದಾರೆ, ಇನ್ನು ಸ್ವಲ್ಪ ಉಂಟಂತೆ, ಅದು ನೋಡುವ ಎಷ್ಟು ಉಂಟಂತ. ಇದ್ದದನ್ನು ಕೊಯ್ದುಕೊಂಡು ಹೋಗುದು. ಒಣಗಿಸ್ಲಿಕ್ಕೆಲ್ಲ ಉಂಟು. ಹೇ ಹೇ ಇಂಚಿ ಇಂಚಿ ಈಚೆ ಹೋಗುವ.
ನಂಗೆ ಗೊತ್ತುಂಟು, ಹೇಳ್ಬೇಡ ಹೇಳ್ಬೇಡ ಹೇಳ್ಬೇಡಿ.
ಹೇಳ್ಬೇಡಿ. ಎಲ್ಲಿ ಉಂಟು? ಎಲ್ಲಿ ನಿಮಗೆ ಗೊತ್ತುಂಟಾ? ಅದ್ರಲ್ಲಿ ಎಂತ ಇಲ್ಲ ಅಷ್ಟು, ಸ್ವಲ್ಪ ಸ್ವಲ್ಪ ಇರುದು.
ಅದು
ಹೋಗುವ ಹೋಗುವ, ಉಂಟು ಉಂಟು ಉಂಟು,
ಅದು ಮೇಲುಂಟು.
ಹೋಗುವ. ಮರ ಎಲ್ಲ ಕಡ್ದು ಹಾಕಿದ್ದಾರೆ. ನಮ್ಮ ತೋಟ ಆಚೆ ಸಹ ಉಂಟು ತೋಟ.
ನೋಡಿ ನೋಡಿ ಇದೆ ಪುನರ್ಪುಳಿ.
ಭಾರಿ ಸರಿದ್ದಾನೆ ಇವ. ಪೋಯ್ ಪೋಯ್
ಅಯ್ಯೋ.
ಜೋಡು ಮಾಡು ನಿಂಬೆ.
ನಾನು ಪಂಡಿದ್ದೆ ನಂಗೆ ಅಲ್ಲಿ.
ನೋಡಿ ಇದರಲ್ಲಿ ಆಗಿದೆ, ತುಂಬ ಉಂಟು.
Hi, I'm here.
ಬೋಡೇನಾಗ್ಲಿ ಕೇಳಿ, ಬೋಡೇನಾಗ್ಲಿ ಪಲ್ನಿ ಬೇಕಾದವರು ಕೇಳಿ ಅಂತ ಹೇಳ್ತಿದ್ದಾರೆ ಕನ್ನಡದಲ್ಲಿ, ತುಳುವಲ್ಲಿ ಹೇಳಿದ್ದು.
Subscribe my channel.
ಮತ್ತೆ ನನ್ನ Channel ಹೊಸದಾಗಿ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡಿ, support ಮಾಡಿ.
Hi guys. Subscribe my channel.
ನೋಡಿ ತುಂಬ ಉಂಟು ಇದರಲ್ಲಿ, ತುಂಬ ಆಗಿದೆ.
Yeah, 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 yeah.
ಏ ಏ ಏ ಮೆಲ್ಲ ಮೆಲ್ಲ ಮೂಲೆ ಇಂಕ್ಲಗಂತ ತುಂಬ ಉಂಟು. ಮೂಲೆ ಪೂರ ಪಿಜಿಲಿ ನೋಡಿ, ತುಂಬ ಉಂಟು. ಏ ವಿನೀಶ್
ವಾ.
ಏ ತಾನೆ
ಸುಮಾರು ಮಿಚ್ಚರ್ ಫ್ರೈ.
ವಿನೀಶ್ ತಾನೆ ಹೇಗುಂಟು ನೋಡಿ, ಎಷ್ಟುಂಟು, ಎಷ್ಟುಂಟಲ್ಲ. ಓ ತುಂಬ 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 ಉಂಟು. ಆದರೆ ಓ ಇಲ್ಲೆಲ್ಲ ಮುಳ್ಳು, ತುಂಬ ಮುಳ್ಳಿದೆ, ಎಕ್ಲಿಕ್ಕೆ ಆಗುದಿಲ್ಲ. ಮತ್ತೆ ಹೇಗೆ ಎಕ್ಕೆಲ್ಲ ಹೇಗೆ ಖುಷಿ ಆಯ್ತಾ?
ಕಷ್ಟ ಆಗ್ತದೆ ತೆಗಿಲಿಕ್ಕೆ.
ಮುಳ್ಳೆಲ್ಲ ಉಂಟಲ್ಲ, ಕಾಲಿಗೆಲ್ಲ ಮುಳ್ಳು ಚುಚ್ಚಿತು.
ಹಾ ಹೌದು.
ಹಾಗೆ ಇನ್ನು ಹೊರಡುವಲ್ಲ ನಾವು, ಹೊರಡುವ.
ಓಡಾಡುವ.
ಮುಳ್ಳೆಲ್ಲ ಚುಚ್ಚಿದೆ. ನೀವು ತಿಂದರ ಅಂದದ. ಹಾ ಹೋಗಿ ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ.
ಹೋಗಿ ಮುಂದೆ.
ಇದರಲ್ಲಿ ತುಂಬ ಉಂಟು.
ಹೋಗಿ ಹೋಗಿ ಹೋಗಿ.
ಹಾಗೆ ಹೊರಡುವ, ಹೋಗುವ.
ಅಲ್ಲಂಜಿ ಐಡವೆ.
ಹಾ ಇಪ್ಪಡು ಇಪ್ಪಡು ಪೊಯ್. ತೋಟ, ತೋಟದಲ್ಲಿ ನೋಡಿ ಇದರಲ್ಲಿ ತುಂಬ ಉಂಟು. ಮೇಲೆಲ್ಲ ಮೇಲೆಲ್ಲ ತುಂಬ ಉಂಟು. ಆದರೆ ಅದನ್ನು ಕೊಯ್ಲಿಕ್ಕೆ ಆಗುದಿಲ್ಲ. ಇಲ್ಲೆಲ್ಲ ಮುಳ್ಳುಂಟು ತುಂಬ, ಮುಳ್ಳಲ್ಲಿ ಕೊಯ್ಲಿಕ್ಕೆ ಆಗುದಿಲ್ಲ. ಆದರೆ ಇದು ಮಿಷಿನ್ ಹಾಕ್ಲಿಲ್ಲ ತೋಟಕ್ಕೆ. ಹಾಗೆ ಆಯ್ತು, ನಾವೀಗ ಹೊರಟ್ವಿ ಮನೆಗೆ. ಕೊಯ್ದಾಯ್ತು, ಅಲ್ಲಿ ಮುಳ್ಳಲ್ಲಿ ಕೊಯ್ಲಿಕ್ಕೆ ಆಗುದಿಲ್ಲ. ಹಾಗೆ ಈಗ ಮಕ್ಕಳೆಲ್ಲ ಹೊರಟರು. ಈಗ ಹೋಗ್ತಿದ್ದಾರೆ ಅಲ್ಲಿ ನೋಡಿ, ಭಾವನವರು, ಸಣ್ಣ ಸಣ್ಣ ಕಿನ್ನಿ ಕಿನ್ನಿ ಭಾವನವರು. ಏನು ಮತ್ತೆ ಕೆಲಸ ಉಂಟು, ಹೊರಗೆಲ್ಲ ದಾಟಿಸ್ಲಿಕ್ಕೆ ಉಂಟು. ಹಾಗೆ ಅಪ್ಪ ಬರ್ತಾನೆ ಅಂತ ಹೇಳಿದ್ರು, ಬರಲಿಲ್ಲ. ಹಾಗೆ ನಾವೇ ನಾಲ್ಕು ಜನ ಬಂದದ್ದು. ಹಾಗೆ ಇನ್ನು ಮನೆಗೆ ಹೋಗ್ತಿದ್ದೇವೆ ನಾವು. ನೋಡಿ ಮೊನ್ನೆ ಬೆಂಕಿ ಹಾಕಿದ್ದು.
ಉದ್ರಲ್ಲಿ ಮೇ ಒಂದು ಪುತ್ತೂರು ಸೈಡ್ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಎಂತಾದ್ರೂ ಹಿಡ್ಕೊಂಡು ಬರುವ ಅಂತ. ಹಾಗೆ ಇನ್ನು ಇನ್ನು ನೈಟೆಲ್ಲ ಹೊಯ್ಗೆಲ್ಲ ಗಾಳಿಸಿಕೊಂಡು ಹಾಗೆ ಅತ್ತೆಲ್ಲ ಬರ್ತಾರೆ, ಇವರ ಅಮ್ಮ ಇವರ ಅಮ್ಮನವರು. ಹಾಗೆ ಹಾಗೆ ಇನ್ನು ಹೋಗಿ ಮೆಲ್ಲ ಬೋಲೆ. ಗೈಸ್, ಕೆಲಸ ಆಯಿತು ನಮ್ಮದು. ಈಗ ಲಿಂಬೆ ಲಿಂಬೆಲ್ಲ ಪುನರ್ಪುಳಿ ಎಲ್ಲ ಕೊಯ್ದಾಯಿತು. ಹಾಗೆ ಗೈಸ್, ಈಗ ವಾಪಸ್ ಹೋಗ್ತಿದ್ದೇನೆ. ಈಗ ಅಲ್ಲಿ ಅಜ್ಜಿ ಅಲ್ಲಿ ತೋಟದಲ್ಲಿದ್ದಾರಂತೆ ಹುಲ್ಲು ಕೊಯ್ದುಕೊಂಡು. ಹಾಗೆ ಅಮ್ಮ ಬರ್ಲಿಕ್ಕೆ ಹೇಳಿದ್ರು ಹೋಗ್ಲಿಕ್ಕೆ ಅಂತ, ಹಾಗೆ ಹೋಗ್ತಿದ್ದೇನೆ ಈಗ. ಅವರಲ್ಲಿ ತೋಟದಲ್ಲಿ ಇದ್ದಾರಂತೆ, ನಾನು ಕರೆದೆ ಅಲ್ಲಿ ತೋಟದಲ್ಲಿ ಇದ್ದಾರಂತ, ಕಾಣಲಿಲ್ಲ. ಹಾಗೆ ಈಗ ವಾಪಸ್ ಹೋಗ್ತಿದ್ದೇನೆ, ಅಲ್ಲಿ ಹುಲ್ಲು ತಂದು ಮತ್ತೆ ಮನೆಗೆ ಹೋಗಿ ಲಾಗನ್ ಏನು ಮಾಡ್ತಾನೆ. ಈಗ ಅಲ್ಲಿ ಹೋಗುವ, ಅಲ್ಲಿದ್ದು ಅವ್ರದ್ದು ಲಾಗ್ ಮಾಡ್ತಾನೆ. ಅಜ್ಜಿ ಅಲ್ಲಿದ್ದಾರೆ ತೋಟದಲ್ಲಿ, ಒಳಗಿದ್ದಾರಂತೆ, ಇಲ್ಲಿ ಕಾಣುದಿಲ್ಲ, ಇಲ್ಲಿ ಎಂಡಲ್ಲಿದ್ದಾರೆ ಅಂತ ತಂದೆ ಹೇಳಿದ್ರು, ಅಪ್ಪ ಹೇಳಿದ್ರು ಇಲ್ಲಿ ಇದ್ದಾರಂತೆ ಒಳಗೆ ತೋಟದಲ್ಲಿ. ಹಾಗೆ ಆ ಒಂದು ಹುಲ್ಲನ್ನು ಅಮ್ಮ ತಕೊಂಡು ಹೋದ್ರು. ಈಗ ಇನ್ನೊಂದು ತಕೊಂಡು ಹೋಗುದಂತ ದನ ಉಂಟಲ್ಲ, ದನಕ್ಕೆ ತಿನ್ಲಿಕ್ಕೆ ಆಗ್ಬೇಕಲ್ಲ. ಹಾಗೆ ಆ ಎಂಡಲ್ಲಿದ್ದರೆ ಕಾಣ್ಬೇಕು, ಅಲ್ಲಿಗೆ ಹೋಗುವ, ಅಲ್ಲಿ ಲಾಗ್ ಮಾಡ್ತಾನೆ. ಬನ್ನಿ ಹೋಗಿ ಬರುವ. ಗೈಸ್, ಕಾಣುದಿಲ್ಲ ಇಲ್ಲಿ ಅಜ್ಜಿ, ಅವರು ಹೇಳದೇನೆ ಸೀದಾ ಹೋಗುದಿ. ಹಾಗೆ ನಾನು ಹುಡುಕಿದೆ, ಇಲ್ಲಿ ಕಾಣುದಿಲ್ಲ. ಇಲ್ಲಿದ್ದಾರೆ ಅವರು. ತೋಟಕ್ಕೆ ಬರೋದಾದ್ರೆ ಒಂದು ಇದೇ ಇಲ್ಲ, ಸೀದಾ ಬರುದೇ. ಹಾಗೆ ಈಗ ಅಲ್ಲಿ ಹೇಳದೆ ಬಂದಿದೆ, ಮನೆಯಲ್ಲಿ ಹೇಳಿದ ಭಾವ ಎಲ್ಲಿದ್ದಾರೆ ಹೋಗು. ಹ್ಮ್ ಚೂರು ಅಲ್ಲೂ ಉಂಡು.
ಐಕ್ ಉದ್ದುವೆ ಬರ್ತೇವೆ.
panthi ತುಂಬುಗ panthi ತುಂಬುಗ.
ತೋಟಕ್ಕೆ ಹೋಗಿ ಹುಲ್ಲು ತರೋದಾದರೆ ಭಾರಿ ಕಷ್ಟ, ಲಾಂಗ್ ಹೋಗಬೇಕು, ಹೋಗಲಿಕ್ಕೆ ಸಹ ಆಗೋದಿಲ್ಲ. ಹಾಗೆ ಮತ್ತು ಈಗ ಮನೆಗೆ ಹೋಗಿ ಲಾಗಿನ್ ಮಾಡ್ತೇನೆ ನಾನು. ಈಗ ಹೋಗ್ತಿದ್ದೇನೆ, ಬನ್ನಿ ಹೋಗಿ ಬರುವ. ಹುಲ್ಲಾಯಿತು ರೆಡಿ, ನನಕ್ಕೆಲ್ಲ ಹಾಕಿದ್ದಾರೆ ಈಗ. ಓಕೆ ಗೈಸ್, ಫೈನಲಿ ಹುಲ್ಲು ಮತ್ತು ಪುನರ್ಪುಳಿ ಎಲ್ಲ ರೆಡಿ ಮಾಡಿ ತಂದ್ವಿ. ಈಗ ನಾನು ತೋಟಕ್ಕೆ ಹೋಗಿ ಹುಲ್ಲು ತಂದದ್ದು. ಅಲ್ಲಿ ಅಜ್ಜೊಬ್ಬರು ಇದ್ದರು, ಮತ್ತು ಅಮ್ಮ ಹುಲ್ಲು ಇದು ಮಾಡ್ತಿದ್ದಾರೆ. ಈಗ ಬರ್ಲಿಕ್ಕೆ ಹೇಳಿದ್ದಾರೆ. ಹೋಗುದಾ ಬೇಡ ಅಂತ ನೋಡುದು, ಲಾಂಗ್ ಹೋಗ್ಲಿಕ್ಕೆ ಉಂಟು. ಹಾಗೆ ಇಲ್ಲ ಸ್ವಲ್ಪ ತರಲಿಕ್ಕೆ ಹೇಳಿದೆ ಅವರನ್ನು. ಹಾಗೆ ಓಕೆ ಗೈಸ್, ನಾನು ಈ ಲಾಗನ್ನು ಎಂಡ್ ಮಾಡ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.